Hello, hi, good morning Bengaluru. ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಮಾರ್ನಿಂಗ್ ಮಾರ್ನಿಂಗ್ ಆ್ಯಕ್ಟಿವ್ ಆಗಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದ ವಿಡಿಯೋಗೆ ಒಂದು ಹತ್ತು ಸಬ್ಸ್ಕ್ರೈಬರ್ಸ್ ಗೈನ್ ಆಗಿದ್ದಾರೆ. ತುಂಬ ಖುಷಿ ಆಯಿತು. ಸೊ ತುಂಬ ವೀಡಿಯೋಗಳನ್ನ ತುಂಬ ಲೈಕ್ ಮಾಡ್ತಾಯಿದ್ದಾರೆ. Thank you so much. So ಬೆಳಗ್ಗೆ ಮನೆಗೆ ಬಂದಿದ್ದ ತಕ್ಷಣ, ಅಡುಗೆ ಮನೆಗೆ ಬಂದಿದ್ದ ತಕ್ಷಣ ಬಿಸಿಲು ಕಣ್ಣಿಗೆ ಹಂಗೆ ಚುರುಕಾಗಿ ಬೀಳ್ತಾ ಇದೆ. ಸೊ ಆದರೂ ಪರವಾಗಿಲ್ಲ, ಬಿಸಿಲು ಮನೆಗೆ ಬಂದರೆ ತುಂಬ ಒಳ್ಳೇದಂತಾರೆ. ಅದೊಂದು ಪಾಸಿಟಿವ್ ಅಂತ ತಿಳ್ಕೊಂಡು ನಾನು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಏನಂತಂದರೆ ಶನಿವಾರ ಆಗಿರುತ್ತೆ ಇವತ್ತು. ಸೊ ಆದ್ದರಿಂದ ಮಕ್ಕಳಿಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ ಇಲ್ಲ. ಆದರೂ ಬೆಳಗ್ಗೆ ಟೈಮ್ ಈಗ ಒನ್ ಟೈಮ್ಗೆ ಏನು ಮಾಡೋದು, ಅನ್ನ ಸಾರು ಮಾಡ್ತೀನಿ ಅಂತಂದರೆ ಮಕ್ಕಳು ಒಪ್ಪಲ್ಲ. ಅನ್ನ ಸಾರು ತಿನ್ಕೊಂಡು ಹೋಗೋಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಆದ್ದರಿಂದ ಏನಾದರೂ ಮಾಡೋಣ ಒನ್ ಟೈಮ್ಗೆ ಅಂತಂದ್ಬಿಟ್ಟು ನೋಡ್ತಾ ಇದ್ದೆ, ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಸೊ ಆವಾಗ ನಾನು ತುಪ್ಪ ಕಣ್ಣಿಗೆ ಬಿತ್ತು. ಈ ತುಪ್ಪದಲ್ಲಿ ನಾನು ತುಂಬ ಮೋಸ ಹೋಗಿದ್ದೀನಿ ಸ್ನೇಹಿತರೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಹಾಕಿರೋ ಪ್ರೆಸೆಂಟ್ ತುಪ್ಪ ಬಂದುಬಿಟ್ಟು ನಂದಿನಿದೆ ತೊಗೊಂಡು ಬಂದು ಹಾಕಿರೋದು ಹಾಫ್ ಕೆ ಜಿದು. ಅದಕ್ಕೆ ಮೊದಲು ಆ ಬಾ ಡಬ್ಬನೇ ತೊಗೊಂಬರ್ಬೇಕಂತಂದರೆ ನಾನು ಆರ್ಗಾನಿಕ್ ಅಂತಂದ್ಬಿಟ್ಟು ನನಗೆ ಮೋಸ ಮಾಡಿದ್ರು. ಅದು ತಿಂದಮೇಲೆ ಗೊತ್ತಾಯಿತು ಅದು ಯಾವುದೋ ಎಣ್ಣಿನ ಬೆರಕೆ ಮಾಡಿದ್ದಾರೆ ಅಂತಂದ್ಬಿಟ್ಟು. ಟೇಸ್ಟೇ ಇಲ್ಲ, ಅದು ನೋಡೋಕ್ಕೆ ಸ್ಮೆಲ್ ಏನೋ ಒಂದು ತುಪ್ಪ ಥರ ಸ್ಮೆಲ್ ಬರ್ತಿದೆ. ತಿಂತಾಯಿದ್ರೆ ಬರೀ ಎಣ್ಣೆ ತಿಂದಂಗೆ ಇತ್ತು. ಸೊ ನನಗೆ ತುಂಬ ಬೇಜಾರಾಯಿತು. ನಾನು ಯೂಸ್ ಮಾಡಿಲ್ಲ, ಚೆಲ್ಲಿಬಿಟ್ಟೆ ಅದನ್ನು. ಸೊ ಯಾವುದಾದ್ರೂ ಒಂದು ಪ್ರಾಡಕ್ಟ್ ತೊಗೊಳ್ಳೋ ಮುಂಚೆ ನೋಡಿ ಫಸ್ಟು ಅದ್ರ ಸ್ಮೆಲ್ಲು ಟೇಸ್ಟ್ ನೋಡಿ ತೊಗೊಂಬನ್ನಿ. ಹೊಟ್ಟೆಗೆ ತಿನ್ನೋವಂಥದ್ದು ತುಂಬ ಕೇರ್ಫುಲ್ಲಾಗಿ ತೊಗೊಂಬರ್ಬೇಕು. ನಾವಾದರೆ ಏನೋ ಹೆಚ್ಚು ಕಮ್ಮಿ ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀವಿ, ಮಕ್ಕಳಿರೋದಲ್ಲ. ಸೊ ಪ್ರತಿಯೊಂದು ಅಷ್ಟೇ ಕೇರ್ ತೊಗೊಂಡು ತೊಗೊಂಬರ್ಬೇಕಾಗುತ್ತೆ ಮನೆಗೆ. ಸೊ ಇವಾಗ ನಾನು ಫೈನಲಿ ugane ಮಾಡಬೇಕು ಅಂತಂದ್ಬಿಟ್ಟು ಡಿಸೈಡ್ ಮಾಡ್ತಾಯಿದ್ದೀನಿ. ಸೊ ತಡ ಮಾಡೋದು ಬೇಡ ಸ್ನೇಹಿತರೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಎಲ್ಲರಿಗೂ, ನಾನು ಸುನೀತಾ. ನಾನು ಇವಾಗ ರಾತ್ರಿ ತೊಗೊಂಬಂದಿದ್ದೆ ಕೆಲವೊಂದು ತರಕಾರಿ ಎಲ್ಲ. ಅದನ್ನು ನಾನು ಎತ್ತಿಕ್ಕಕ್ಕೆ ಸಹ ಪೇಷನ್ಸ್ ಇರಲಿಲ್ಲ. ಒಮ್ಮೊಮ್ಮೆ ತುಂಬ ಟೈರ್ಡ್ ಆದಾಗ ಏನು ಕೆಲಸ ಮಾಡೋಕ್ಕೂ ಹೋಗಲ್ಲ, ನಾನು ರೆಸ್ಟ್ ತೊಗೊಂಬಿಡ್ತೀನಿ. ಯಾಕಂತಂದರೆ ಕೆಲಸ ಲೇಟ್ ಆದರೂ ಪರವಾಗಿಲ್ಲ, ಮೇನ್ ಹೆಲ್ತ್ ಅಂತಂದ್ಬಿಟ್ಟು ನನಗೆ ಫಸ್ಟ್ ರೆಸ್ಟ್ ಬೇಕಂತಂದರೆ ನಾನು ಆರಾಮಾಗಿ ಹೋಗ್ಬಿಟ್ಟು ನಿದ್ದೆ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ಸ್ವಲ್ಪ ಹೊತ್ತು ಏನಾದರೂ ನನಗೆ ಇಷ್ಟ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತಂದರೆ ಬೇರೆ ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ಕೊತೀನಿ. ಬಟ್ ಕೆಲಸ ಅಂತೂ ಮಾಡಲ್ಲ, ಇದು ನನ್ನ ಒಂದು ವೀಕ್ನೆಸ್ಸು. <laughs> ಸೊ ಮತ್ತು ಸಾಸಿವೆ ಖಾಲಿಯಾಗಿತ್ತು. ಸಾಸಿವೆ ಖಾಲಿ ಆಗಿದ್ದಾದಮೇಲೆ ನಾನು ತೊಗೊಂಬಂದಿದ್ದೆ ಸಾಸಿವೆನ, ಅದನ್ನು ಇವಾಗ ಡಬ್ಬಾಗೆ ಹಾಕಿ ತುಂಬಿಸಿ ಎತ್ತಿಕ್ತಾಯಿದ್ದೀನಿ. ಸ್ನೇಹಿತರೆ, ಮನೆಗೆ ಅಡುಗೆ ಮನೆಗೆ ಏನು ಖಾಲಿಯಾಗಿದೆ ಅಂತಂದ್ಬಿಟ್ಟು ಲೀಸ್ಟ್ ಬರ್ಕೊಂಡು ತಿಂಗಳಿಗೊಮ್ಮೆ ತೊಗೊಂಬರ್ತೀವಿ. ಆದರೆ ನಮಗೆ ಒಮ್ಮೊಮ್ಮೆ ಆದರೂ ಏನೋ ಒಂದು ಮರಿತೀವಿ. ಹಂಗಾಗಬಾರ್ದು ಅಂತಂದರೆ ಇಲ್ಲಿ ನಿಮ್ಗೊಂದು ಟಿಪ್ ಹೇಳ್ತೀನಿ ನೋಡಿ. ಅಡುಗೆ ಮನೆಗೆ ಒಂದು ಬುಕ್ಕು ಪೆನ್ ಮೇಂಟೈನ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು ಡೈಲಿ ನೀವು ಅಡುಗೆ ಮನೆಗೆ ನಮ್ಗೆ ಗೊತ್ತೇ ಆಗುತ್ತೆ ಏನು ಖಾಲಿ ಆಗ್ತಿದೆ, ಏನು ತುಂಬಿಕೊಂಡಿದೆ ಅಂತಂದ್ಬಿಟ್ಟು. ಅದನ್ನು ಖಾಲಿಯಾಗಿರೋದನ್ನು ಒಂದು ಲೀಸ್ಟ್ ಬರ್ಕೊಳ್ಳಿ. ಆಚೆ ಹೋದಾಗ ಅದ್ರ ಖಾಲಿ ಆಗಿರೋದು ಗೊತ್ತಾಗುತ್ತೆ ಅಲ್ಲ, ನಮಗೆ ನೆನಪಿರುತ್ತೆ. ಆವಾಗ ಏನು ಬೇಕಾದ್ ತೊಗೊಂಬಂದು ಇಟ್ಕೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ ಕೆಲಸಗಳು ಅಷ್ಟೇ. ಈ ರೀತಿ ಫಾಲೋ ಮಾಡಿ ನೋಡಿ. ನಾನು ಇವಾಗ ಕಡಲೆಪುರಿನ ಸ್ವಲ್ಪ ನೆನೆಸ್ತಾ ಇದ್ದೀನಿ ನೀರಲ್ಲಿ.
ಇದು ಉಪ್ಪಿನ ಕಡಲೆ ಪುಡಿ ತೊಗೊಂಡಿದ್ದೀನಿ ನಾನು, ಸಪ್ಪೆ ತೊಗೊಂಡಿಲ್ಲ. ಮಕ್ಕಳು ಇದಾದ್ರೇ ತಿಂತಾರೆ, ಸಪ್ಪೆ ತಿನ್ನಲ್ಲ. ಆದ್ದರಿಂದ ನಾನು ಇದನ್ನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಒಗ್ಗರಣೆ, ಬೇಗ ಆಗುತ್ತೆ. ಅದೇ ಅಲ್ದಿರ ಮಕ್ಕಳಿಗೆ ಸ್ವಲ್ಪ ಒನ್ ಟೈಮ್ ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೋದು. ನಿಮಗೆ ಯಾರಿಗೆಲ್ಲ ಒಗ್ಗರಣೆ ಇಷ್ಟ ಅಂತಂದ್ಬಿಟ್ಟು ಕಾಮೆಂಟ್ ಮಾಡಿ. ಕೆಲವರು ಇದಕ್ಕೆ ಏನೇನೋ ಹಾಕಿ ಮಾಡ್ತಾರೆ. ಜಸ್ಟ್ ನಾನಿಲ್ಲಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಅಷ್ಟೇ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳು ಇದಕ್ಕೆ ಕಡಲೆಬೇಳೆ, ಕಡಲೆ ಬೀಜ ಎಲ್ಲ ಹಾಕಿದ್ರೆ ಇಷ್ಟಪಡಲ್ಲ ಅದಕ್ಕೆ. ಸೊ ನಾನು ಅಷ್ಟು ಹಾಕೋಕ್ಕೆ ಹೋಗಿಲ್ಲ, ಇರಲಿ ಸ್ವಲ್ಪ ಅಂತಂದ್ಬಿಟ್ಟು ಎತ್ತಿಕ್ತಾ ಇದ್ದೀನಿ. ಈ ರೀತಿ ಎತ್ತಿಕ್ಕೋದ್ರಿಂದ ಯಾವಾಗಾದರೂ ದೋಸೆಗಾಗಲಿ ಇಡ್ಲಿಗಾಗಲಿ ನೆನೆಸಿದಾಗ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಇವಾಗ ನಾನು ಒಗ್ಗರಣೆ ಕೊಟ್ಕೊಳ್ಳೋದಕ್ಕೆ ಟೊಮೊಟೊ ಮತ್ತು ಒಂದು ಈರುಳ್ಳಿ, ಫ್ರೆಶ್ ಆಗಿರುವಂತಹ ಕರಿಬೇವು ಸೊಪ್ಪು ಎಲ್ಲ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತೊಗೊಂಬಂದಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ತುಂಬ ರೇರ್ ಯೂಸ್ ಮಾಡೋದು, ತುಂಬ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಸೊ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಎಲ್ಲಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ದೀನಿ. ಸೊ ನಾನು ಡೈಲಿ ಯೂಸ್ ಮಾಡುವಾದರೆ ನನಗೆ ತಕ್ಷಣ ಗೊತ್ತಾಗುತ್ತೆ ಇಂಥ ಕಡೆ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಮೊನ್ನೆ ಒಂದು ಟೆನ್ ರುಪೀಸ್ ತರಿಸಿದ್ದೆ, ಎಲ್ಲಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹುಡ್ಕಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಜವಾಗ್ಲೂ ನನಗೆ ಒಮ್ಮೊಮ್ಮೆ ಅಡುಗೆ ಮನೆಗೆ ಏನೆಲ್ಲಿಟ್ಟಿದೆ ಅಂತ ಅಂದ್ಬಿಟ್ಟು ನೆನಪಿರಲ್ಲ ಟೆನ್ಷನ್ಗಳಲ್ಲಿ. ಸೊ ಆದರೂ ತುಂಬ ಅಂತಂದರೆ ತುಂಬ ಮರುವಿದೆ. ಕಿಚನಲ್ಲಿ ಏನು ಖಾಲಿಯಾಗಿದೆ ಅಂತಂದ್ಬಿಟ್ಟು ಒಮ್ಮೊಮ್ಮೆ ನಾನೇ ಮರ್ತೋಗ್ತೀನಿ. ನಿಮಗೆ ಹೇಳ್ತಾ ಇದ್ದೀನಿ ಟಿಪ್ಪು. ಮತ್ತು ಕಿಚನಲ್ಲಿ ತುಂಬ ಕೆಲಸ ಇದೆ. ಈ ಮಕ್ಕಳು ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ಕೂಲ್ಗೆ ಹೊರಟ್ರೆ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದು ಅಂತಂದ್ಬಿಟ್ಟು ಅವ್ರನ್ನ ಕಳಿಸ್ಕೊಡೋಕ್ಕೆ ಬಿಸಿ ಬಿಸಿ ಬ್ಯುಸಿಯಾಗಿ ಫಾಸ್ಟ್ ಫಾಸ್ಟಾಗೆಲ್ಲ ಮಾಡ್ತಾಯಿದ್ದೀನಿ. ಫೈನಲಿ ನನಗೆ ಹಸಿಮೆಣ್ಸಿನ್ಕಾಯಿ ಸಿಕ್ತು. ಇವಾಗ ನಾನು ಇದನ್ನ ಕಟ್ ಮಾಡಬೇಕು. ನಿಜವಾಗ್ಲೂ ಸ್ನೇಹಿತರೆ, ನನಗೆ ತುಂಬ ಖುಷಿ ಆಯಿತು. ನಾನು ಮೊನ್ನೆ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅಡುಗೆ ಮನೆಯಲ್ಲಿ ಇಷ್ಟು ಕೆಲಸನಾ ಅಂತಂದ್ಬಿಟ್ಟು ತಮ್ನೈಲ್ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಸ್ಕೋರ್ ಬಂದಿದೆ, ಮತ್ತು ವ್ಯೂಸು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ತುಂಬ thank you so much. Subscribe ಮಾಡ್ಕೊಂಡಿರೋ ಪ್ರತಿಯೊಬ್ಬರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದ ಹೇಳ್ತೀನಿ ನಾನು. ಇದೇ ರೀತಿ ಸಪೋರ್ಟ್ ಮಾಡಿ ನಿಮ್ಮ ಮನೆ ಮಗಳಂತಂದ್ಬಿಟ್ಟು ಭಾವಿಸಿ, ಪ್ರೀತಿ ವಿಶ್ವಾಸ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತಂದ್ಬಿಟ್ಟು ಕೇಳ್ಕೊಳ್ತೇನೆ. ಸ್ನೇಹಿತರೆ, ಇವಾಗ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಅಂದರೆ ಮುಕ್ಕಾಲು ಪರ್ಸೆಂಟ್ ಕೆಲಸಗಳು ಹೆಣ್ಮಕ್ಳಿಗೆ ಅಡುಗೆ ಮನೆಯಲ್ಲೇ ತುಂಬಿಕೊಂಡಿರುತ್ತೆ. ಬೆಳಗ್ಗಿಂದ ಸಾಯಂಕಾಲವರೆಗೂ ಮಾಡಿದ್ರೂ ಕೆಲಸಗಳಿದ್ದೇ ಇರುತ್ತೆ. ಅದರಲ್ಲೂ ಮನೆಗೆ ಏನಾದರೂ ಮನೆಗೆ ಇರುವಂತಹ ದೊಡ್ಡವ್ರು ಯಾರಾದರೂ ಇದ್ದಾರೆ ಮನೆಗೆ ಅನ್ನೋರ ಮನೆಗೆ ಇನ್ನು ಸ್ವಲ್ಪ ಚಲ್ ಕೆಲಸ ಜಾಸ್ತಿ ಆ್ಯಡ್ ಆಗಿರುತ್ತೆ. ಅನ್ಕೋಬೋದು ಮನೆಯಲ್ಲಿರ್ತಾರೆ ಹೆಣ್ಮಕ್ಳು, ಏನು ಅಡುಗೆ ಮಾಡಿ ಪಾತ್ರೆ ತೊಳೆಯೋದು ಇಷ್ಟೇ ಅಂತಂದ್ಬಿಟ್ಟು, ಬಟ್ ಬೆ ಮಾಡಿದ್ರೇ ಗೊತ್ತಾಗುತ್ತೆ ಅಲ್ಲಿರುವಂಥ ಕೆಲಸಗಳು. ಹೌದಲ್ವ ಸ್ನೇಹಿತರೆ? ಇವಾಗ ಬನ್ನಿ ಒಗ್ಗರಣೆಗೆ ಒಗ್ಗರಣೆ ಕೊಟ್ಕೊಳ್ಳೋಣ. ಇವಾಗ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ ನಿಮಗೆ, ಕಡಲೆಬೇಳೆ ಮತ್ತು ಕಡಲೆ ಬೀಜ ನೀವು ಬೇಕಂದರೆ ಹಾಕ್ಕೊಳ್ಳಿ. ಸೊ ನಮಗೆ ಯಾವ ಇಷ್ಟ ಆಗಲ್ಲ ಈ ಒಗ್ಗರಣೆ ಜೊತೆ, ಚಿತ್ರಾನ್ನ ಜೊತೆ ಯೂಸ್ ಮಾಡ್ಕೊತೀವಿ. ಆದ್ದರಿಂದ ನಾನಿಲ್ಲಿ ಅದೇನು ಯೂಸ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಜಸ್ಟ್ ಸಿಂಪಲ್ಲಾಗಿ ಸ ಲೈಟಾಗಿ ತಿನ್ಕೊಂಡು ಹೋಗೋಕ್ಕೆ ಬ್ರೇಕ್ಫಾಸ್ಟ್ ಥರ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಹಸಿಮೆಣಸಿನ್ಕಾಯಿ ಕಟ್ ಮಾಡಿರೋದು ಮತ್ತು ಫ್ರೆಶ್ ಆಗಿರೋಂಥ ಕೊತ್ತಂಬರಿ ಸೊಪ್ಪು, ಸಾರಿ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಆ ಟೊಮೊಟೊ ಸಹ ಹಾಕ್ತಾಯಿದ್ದೀನಿ. ಇನ್ನು ಕೆಲವರು ಟೊಮೊಟೊ ನಮ್ಗೆ ಇಷ್ಟ ಆಗಲ್ಲ ಅಂತಂದ್ಬಿಟ್ಟು ಸ್ಕಿಪ್ ಮಾಡ್ತಾರೆ. ನಾನು ನೋಡಿರೋ ಪ್ರಕಾರ ನನಗೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಹಾಕ್ಕೊಂಡು ಟೇಸ್ಟ್ ನೋಡಿ. ಅಡುಗೆ ಮನೆ ಬಗ್ಗೆ ಕೆಲವೊಂದು ಟಿಪ್ಸ್ಗಳೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಗಳಿದ್ದಾವೆ. ನನಗೆ ಗೊತ್ತಿರೋ ಕಂಟೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೋ, ಯಾರಿಗೆಲ್ಲ ನೀವು ನಾನು ಮಾ ಹೇಳ್ತಿರೋ ಟಿಪ್ಸ್ ಫಾಲೋ ಮಾಡ್ತಾಯಿದ್ದೀರೋ, ನಿಮ್ಮ ಒಂದು ಕಿಚನ್ನ ಕಿಚನ್ಗಾಗಿರ್ಬೋದು, ಮನೆಗಾಗಿರ್ಬೋದು, ವಾಸ್ತುಗಾಗಿರ್ಬೋದು, ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನನಗೆ ಗೊತ್ತಿರೋಂಥ ಮಾಹಿತಿ ನಿಮಗೆ ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲ ಈ ರೀತಿ ಅಲ್ಲ ಈ ರೀತಿ ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಒಳ್ಳೆ ಗುಡ್ ಕಮೆಂಟ್ ಮಾಡಿ. ನಿಮ್ಮ ನಮ್ಮ ಬಾಂಧವ್ಯ ಇನ್ನು ಸ್ವಲ್ಪ ಬಿಲ್ಡ್ ಆಗುತ್ತೆ. ಸ್ನೇಹಿತರೆ, ಫೈನಲಿ ನನಗೆ ಒಗ್ಗರಣೆ ರೆಡಿ ಆಯಿತು. ಇವಾಗ ಫೈನಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿ ಮಕ್ಳು ಸರ್ವ್ ಮಾಡಬೇಕೀಗ. ಮಕ್ಳು ಆಲ್ರೆಡಿ ರೆಡಿಯಾಗಿ ಕೂತಿದ್ದಾರೆ. ಸೊ ನಾನು ಕರಿತಿದ್ದೀನಿ ಮಕ್ಕಳನ್ನ, ಬಂದು ಟಿಫನ್ ತೊಗೊಳ್ಳಿಪ್ಪ ಅಂತಂದ್ಬಿಟ್ಟು ಅವ್ರು ಬಂದು ತೊಗೊತಿದ್ದಾರೆ. ಸೊ ಫೈನಲಿ ನಾನು ಮಕ್ ನನ್ನ ಚಿಕ್ಕವನಿಗೆ ಹಾಕ್ಕೊಡ್ತಾಯಿದ್ದೆ. ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ದಿರಾಗ ಹಾಕ್ಕೊಟ್ಬಿಡ್ತಾ ಇದ್ದೀನಿ ಅಂತ ಅವನೇ ನೆನಪು ಮಾಡ್ತಿದ್ದಾನೆ. ಸೊ ಅದಕ್ಕೆ ಒಗ್ಗರಣೆ ರೆಡಿ ಅಂತಂದ್ಬಿಟ್ಟು ಮತ್ತೆ ವಾಪಸ್ ಬಂದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫೈನಲಿ ಇವತ್ತು ಬೆಳಗ್ಗೆ ಟಿಫನ್ ರೆಡಿ ಆಯಿತು. ಮಕ್ಳು ಇನ್ನೇನು ತಿಂದ್ಬಿಟ್ಟು ಹೊರಟ್ ಹೊರಡ್ತಾರೆ. ಸೊ ಅವರು ಬೇರೆ ರಾತ್ರಿ ಎಲ್ಲೋ ನೈಟ್ ಹೋಗಿದ್ರಿಂದ ಇವತ್ತು ಕ ನಮ್ಮ ಮೂರು ಜನಕ್ಕಷ್ಟೇ ಬ್ರೇಕ್ಫಾಸ್ಟು. ನೋಡಿ, ಸಿಂಕಲ್ ಪಾತ್ರೆಗಳು ಎಷ್ಟೊಂದಿದ್ದಾವೆ. ಸೊ ಅದನ್ನು ಸಹ ವಾಶ್ ಮಾಡಬೇಕು, ಬಟ್ಟೆಯನ್ನು ಮಿಷನ್ಗೆ ಹಾಕಬೇಕು, ಮನೆ ಒರೆಸ್ಬೇಕು. ಅದ್ರ ಜೊತೆಗೆ ದೇವ್ರ ಸಾಮಾನು ಒಂದು ಉಜ್ಜೋ ಕೆಲಸ ಇದೆ ಇವತ್ತು, ಅದು ಒಂದು ಫಿಶ್ ಮಾ ಫಿನಿಶ್ ಮಾಡಬೇಕು. ಸೊ ಇಷ್ಟೆಲ್ಲ ಮಾಡಿದ್ದಾದಮೇಲೆ ಮಕ್ಕಳು ತಿನ್ಕೊಂಡು ಹೊರಟರು. ನಾನು ಫೈನಲಿ ಕಾಫಿನಾಗಲಿ ಟೀನಾಗಲಿ ಕುಡ್ಕೊಂಡು ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಟೀ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ಟೀ ಕುಡಿಯೋ ಅಭ್ಯಾಸ ಇಲ್ಲ, ಕಾಫಿ ಕುಡಿಯೋದು. ಸೊ ಅದರಿಂದ ಇವತ್ತು ನೋಡೋ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಫೈನಲಿ ಕೆಲಸ ಎಲ್ಲ ಫಿನಿಶ್ ಆಯಿತು, ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಸ್ನಾನ ಮುಗಿಸಿ ದೇವ್ರ ಸಾಮಾನು ಉಜ್ಜಬೇಕು ಅನ್ನೋದ್ರಲ್ಲಿ ಫೋನ್ ಕಾಲ್ ಬಂತು, ಮೀಟಿಂಗ್ ಒಂದಿದೆ ಬನ್ನಿ ಅಂತಂದ್ಬಿಟ್ಟು. ಸೊ ಆದ್ದರಿಂದ ಹೋಗ್ತಾಯಿದ್ದೀನಿ. ನಾನು ಏನು ಕೆಲಸ ಮಾಡ್ತಿದ್ದೀನಿ ಅಂತಂದ್ಬಿಟ್ಟು ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸದ್ಯಕ್ಕೆ ನಾನು ಹಾಕುವಂಥ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಈಗ ದೇವ್ರ ಸಾಮಾನು ಉಜ್ಜಬೇಕಾಗಿತ್ತು, ಆದರೆ ಟೈಮ್ ಆಯಿತು, ಉಜ್ಜೋಕ್ಕಾಗಿಲ್ಲ. ಇದು ದೇವ್ರ ಸಾಮಾನು ಉಜ್ಜು ತೆಗೆದು ಇಟ್ಬಿಟ್ಟಿದ್ದೀನಿ, ಉಜ್ಜಲೇಬೇಕು ಅಂದ್ಕೊಂಡು ನೋಡಿದೆ, ಟೈಮು ತುಂಬ ಶಾರ್ಟೇಜ್ ಇದೆ. ಸೊ ದೇವ್ರ ಸಾಮಾನು ಯಾವಾಗ ಉಜ್ಜೋಕ್ಕಾಗುತ್ತೋ ಅದು ಸಹ ವೀಡಿಯೋ ಶೂಟ್ ಮಾಡಿ ನಿಮ್ಗೆ ಹಾಕ್ತೀನಿ. ದೇವ್ರ ಸಾಮಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you so.